ಯಾವ ಕತೆ ಮಗ? ಇದ್ಯಾವುದು?
ಫ್ಲಾಗ್.
ಕಪ್ಪೆ ಮತ್ತು ಇಲಿ. ಯಾವುದು?
ಕಪ್ಪೆ ಮತ್ತು ಇಲಿ.
ಆ, ಒಂದು ಸಣ್ಣ ಕೊಳದಲ್ಲಿ ಆ, ಇದೆ ಕಪ್ಪೆ ಮತ್ತು ಇಲಿ. ಆಯ್ತಾ? ಒಂದು ಸಣ್ಣ ಕೊಳದಲ್ಲಿ ಒಂದು ಕಪ್ಪೆ ವಾಸಿಸುತ್ತಿತ್ತು. ಆಯ್ತಾ?
ಈ ಥರದ್ದೇನು?
ಯಾವುದು?
ಈ ಥರದ್ದು.
ಅದು ಮರ, ಇದು ಕಪ್ಪೆ. ಆಯ್ತಾ? ಕೊಳದ ಬಳಿ ಒಂದು ಅರಳಿ ಮರವಿತ್ತು. ಇದೇ ಮರ. ಆಯ್ತಾ? ಆ ಮರದ ಕೆಳಗೆ ಒಂದು ಬಿಲವಿತ್ತು. ನೋಡಿ, ಈ ತರ ಬಿಲ. ಬಿಲದಲ್ಲಿ ಏನಿತ್ತು?
ಇಲಿ.
ಆ ಇಲಿ ವಾಸವಾಗಿತ್ತು. ಆಯ್ತಾ? ಆ ಕಪ್ಪೆ ಮತ್ತು ಇಲಿ ಆತ್ಮೀಯ ಗೆಳೆಯರಾಗಿದ್ರು. ಕಪ್ಪೆ ಮತ್ತು ಇಲಿ ಇದ್ದಾರಲ್ಲ ಮಗ, ಇಬ್ರು ಏನಾಗಿದ್ರು? ಫ್ರೆಂಡ್ಸ್ ಆಗಿದ್ರು. ಆಯ್ತಾ? ಒಬ್ಬರನ್ನು ಬಿಟ್ಟರು ಒಬ್ರು ಇರ್ತಿರ್ಲಿಲ್ಲ. ಒಂದಿನ ತುಂಬಾ ಏನಿತ್ತು? ತುಂಬಾ
ಫ್ಲವರ್.
ಅಲ್ಲ, ಬೇಸಿಗೆ ಬಿಸಿಲಿತ್ತು. ಆಯ್ತಾ? ಅವತ್ತು ಮಧ್ಯಾಹ್ನ ಕಪ್ಪೆಯು ಇಲಿಗೆ ಕೊಳದಲ್ಲಿನ ತಣ್ಣನೆಯ ನೀರಿನಲ್ಲಿ ಈಜಬೇಕೆಂದು ಸಲಹೆ ಮಾಡಿತು. ಕಪ್ಪೆ ಹೇಳ್ತಂತೆ, ಹೋಗಿ ನಾವು ಸ್ವಿಮ್ಮಿಂಗ್ ಮಾಡ್ಕೊಂಬರೋಣ ಅಂತ. ನೀವು ಸ್ವಿಮ್ಮಿಂಗ್ ಮಾಡ್ತೀರಲ್ಲ, ಹಾಗೆ ಸ್ವಿಮ್ಮಿಂಗ್ ಮಾಡ್ಕೊಂಬರೋಣ ಅಂತ ಹೇಳ್ತಂತೆ ಕಪ್ಪೆ.
ನಾನು ಜಾರಬಂಡಿ ಆಡ್ತೀನಿ.
ಜಾರಬಂಡಿಯ? ಸ್ವಿಮ್ಮಿಂಗ್ ಇಲ್ವಾ?
ನಾನು ಜಾರಬಂಡಿ ಆಡ್ತೀನಿ.
ಹಾಂ.
ಸ್ವಿಮ್ಮಿಂಗ್ ಜಾರಬಂಡಿ ಆಡ್ತೀನಿ.
ಹಾಂ, ಸರಿ ಆಯ್ತು. ಆಯ್ತಾ? ಆಗ ಇಲಿ ಹೇಳ್ತಂತೆ, ಓಹ್, ಅದಾಗ್ಲಿಕ್ಕಿಲ್ಲಪ್ಪ, ನನಗೆ ಸ್ವಿಮ್ಮಿಂಗ್ ಬರುವುದಿಲ್ಲಲ್ಲ, ನಾನು ಹೇಗೆ ಈಜುದು, ನಾನು ನೀರಿಗೆ ಇಳಿಯಲ್ಲ ಅಂತ ಹೇಳ್ತಂತೆ.
ಹ್ಮ್.
ಆಯ್ತಾ? ಅದಕ್ಕೆ ಕಪ್ಪೆ ಒಂದು ಉಪಾಯ ಹೇಳ್ತಂತೆ. ನಿನ್ನ ಕಾಲಿಗೆ ನಾನೊಂದು ದಾರ ಕಟ್ತೇನೆ, ಆಯ್ತಾ? ಇಲ್ಲ, ನಿನ್ನ ಕಾಲಿಗೆ ನನ್ನ ಕಾಲನ್ನು ಕಟ್ಟುವೆ, ನಾನು ಈಜ್ತೇನೆ, ನಾನು ಈಜುವಾಗ ನನ್ನ ಜೊತೆ ನಿನ್ನನ್ನು ಕರ್ಕೊಂಡು ಹೋಗ್ತೇನೆ ಅಂತ. ಅದಕ್ಕೆ ಇಲಿಗೂ ಭಯಂಕರ ಖುಷಿ ಆಯಿತು. ಆ, ಚೆನ್ನಾಗಿದೆ ನಿನ್ನ ಉಪಾಯ, ನಾನು ಈಜಬಹುದು ಅಂತೇಳಿ ಖುಷಿ ಪಡ್ತಂತೆ. ಆಯ್ತಾ? ದಾರದಿಂದ ಇಬ್ರು ಕಟ್ಕೊಂಡ್ಬಿಟ್ರಂತೆ ಕಾಲ್ನ. ನಂತರ ಜಂಪ್ ಮಾಡಿದ್ರಂತೆ. ಕಪ್ಪೆಗೆ ಈಜಲಿಕ್ಕೆ ಗೊತ್ತಿತ್ತು, ಹೀಗಾಗಿ ಅದಕ್ಕೆ ಈಜುವುದರ ಸಂತೋಷ ದೊರೆಯಿತು.